ಅಲ್ಲ, ಎಂತದ್ದು ಕೈ ಜಾರುತ್ತಾ ಉಂಟಲ್ಲ.
ಸರಸಿರುವದಳಲೋಚನೆಯ ಎರೆಯನ್ನು ಶ್ಲಾಘಿಸುತ್ತೀರೇ. ಸಿರಿ ಅರಸನ ಕರದೊಳಿರುವ ಸುದರ್ಶನ ಕೇಳುತ್ತ ಕಿರುನಗೆಯ ನುಡಿದಂತ.
ಏನು ಮಾತು, ಏನು ಮಾತು! ಇಬ್ಬರಲ್ಲಿಯೂ ಆಪ್ತ ಸಮಾಲೋಚನೆ. ಇವಳು ಹೇಳ್ತಾಳೆ ನೀವೇ ಚಂದ, ನೀವೇ ಸರಿ ಅಂತ. ಅವ ಹೇಳ್ತಾನೆ ನೀನು ಯಾಕೆ ನನ್ನ ಮದುವೆ ಆದೆ? ಕೇಳುವುದು, ಹೇಳುವುದು, ಕೇಳುವುದು, ಗಂಡ ಹೆಂಡತಿ ಹೊಗಳಿಕೆ ಕೇಳುವುದಕ್ಕೆ ಸಾಧ್ಯ ಇಲ್ಲ. ಈ ಅನಂತನ ಕೈಯಲ್ಲಿ ಅನಂತ ಕಾಲವಾಗಿ ಆಯುಧವಾಗಿ ನಿಂತವ ನಾನು. ಅನಂತ ಕಾಲದಲ್ಲಿಯೂ ಈ ಮಾತನ್ನು ಕೇಳಿದ್ದಿಲ್ಲ ನಾನು. ಹಾಗಾದ್ರೆ ಈ ಮಾತಿಗೊಂದು ಪೂರ್ಣ ವಿರಾಮ ಇಡಬೇಕೆಂಬ ಕಾರಣಕ್ಕಾಗಿ ಅಲ್ವೇ ಮೇಲಿಂದ ಕೆಳಗೆ ಬಂದೆ. ಆಯುಧವಾಗಿದ್ದ ನಾನಿಂದು ಆಕಾರ ಹೊಂದಿ ಬಂದೆ. ಕಾರಣ ಏನು? ಇದು ಸತ್ಯ ಅಲ್ಲ, ಮತ್ತೊಂದು ಸತ್ಯ ಉಂಟು, ಅದನ್ನು ತೋರಿಸಿಕೊಡಬೇಕೆಂಬ ಕಾರಣಕ್ಕಾಗಿ. ಸುದರ್ಶನ ಹೆಸರು ಹಾಗೆ, ಕಾರ್ಯವೂ ಅದೇ. ಸತ್ಯವನ್ನು ದರ್ಶನ ಮಾಡಿಕೊಡಬೇಕಲ್ಲ ಇವರಿಗೀಗ. ಯಾರಲ್ಲಿ ಹೇಳಲಿ ನಾನಾಗಿದ್ರೆ? ಇವನಲ್ಲಿ ಹೇಳ, ಸ್ವಾಮಿಯಲ್ಲಿ ಪ್ರಯೋಜನ ಇಲ್ಲ. ಹೇಳ್ದವ ಅಲ್ಲ, ಹೂ ಹಾಕಿದವ ಅಷ್ಟೇ ಅವ. ಮತ್ತೆ ಹೇಳ್ದವಳಲ್ಲಿ ಹೇಳ ಅಲ್ಲ, ಇಬ್ಬರು ಕೇಳುವಾಗ ಹೇಳ, ಪ್ರಯೋಜನ ಇಲ್ಲ. ನಮ್ಮನ್ನ ಯಾರು ಅಲಕ್ಷ್ಯ ಮಾಡಿದ್ದಾರೋ ಅವರಿಗೆ ನಾವು ಹೇಳಬೇಕು. ಅಲಕ್ಷ್ಯ ಮಾಡಿದ್ದು ಯಾರಾಗಿದ್ರೆ ಇಲ್ಲಿ? ಲಕ್ಷ್ಮೀದೇವಿ ಅಲ್ವಾ, ಅವಳಿಗೆ ಹೇಳ್ತೇನೆ. ಅಮ್ಮ ನಮಸ್ಕರಿಸಿಕೊಂಡೆ.
ಒಳ್ಳೇದಾಗ್ಲಿ.
ಬನ್ನಿ.
ಸುದರ್ಶನ,
ನೀವು ನಿಮಗೂ ನಮಸ್ಕಾರ.
ನನಗಿಲ್ಲವೇನು?
ಯಾವುದು
ಯಾವಾಗಲೂ ಬಂದಾವಾಗ ಪದ್ಧತಿ ಹಾಗಿತ್ತು.
ಮೊದಲು ನನಗೆ ನಮಸ್ಕಾರ, ಆ ಬಳಿಕ ನಿನಗೆ ವಂದನೆ.
ಹೌದು ಹೌದು.
ಇವತ್ತು ಹಾಗಲ್ಲ, ಮೊದಲು ಅವಳಿಗೆ ಅಲ್ಲ, ಅವಳಿಗೆ ಎರಡು ಕೈ ಜೋಡಿಸಿ ನನಗೆ ಅದೆಂತದ್ದು ಯಾವ ಜಾತಿ ನಮಸ್ಕಾರವು?
ನಾವು ಹಾಗೆ ನಮಸ್ಕಾರ.
ಈಗ ನಮಸ್ಕಾರದಲ್ಲಿ ಇಷ್ಟು ಬೆಳವಣಿಗೆ ಹೊಂದಿದ
ಬೆಳವಣಿಗೆ ಹೊಂದಿದ್ದಲ್ಲ, ನೀವು ಅಷ್ಟು ಬದಲಾವಣೆ ಮಾಡಿದ್ದು.
ನಾವು
ಹೌದು, ಗೌರವ
ಅದ್ಯಾಕೆ?
ನಮಗೆ ಗೊತ್ತಿಲ್ಲ.
ಇರುವ ಕಾಲದಲ್ಲಿ ನಮಗೆ ಬೇಕಾದಾಗ ನಾವು ಹೀಗೆ ಮಾಡ್ತೇವೆ, ಬೇಡದೇ ಇದ್ದಾಗ ಹೀಗೆ ಮಾಡ್ತೇವೆ ನಾವು.
ಹಾ, ಹಾಗಾದ್ರೆ ಬದಲಾವಣೆ ಮಾಡಿದ್ದು ನೀವು ಅಂತ ಆಯ್ತು ಹೊರತು ನಾನಲ್ವಲ್ಲ.
ಯಾಕೆ ನೀನು ಬೇಡ ಈಗ, ಅದಕ್ಕೆ ಕೇಳಿದ್ ನಾನು.
ಯಾಕೆ?
ಓ,
ನಾವು ಇತ್ತೀಚೆಗೆ ಒಂದು ಕ್ರಮ ಬೆಳೆಸ್ಕೊಳ್ಬೇಕು ಅಂತ ಸಿದ್ಧರಾಗಿದ್ದೇವೆ.
ಹಾ, ಯಾವುದು?
ನಾವು ಅಮ್ಮೋರ್ ಗಂಡಗನ ನಮಸ್ಕಾರ ಕೊಡುವುದಿಲ್ಲ.
ಅಮ್ಮೂರು ಗಂಡ.
ಅಮ್ಮವರ ಗಂಡ ಇಲ್ಲಿ ಯಾರಪ್ಪ?
ಮತ್ತೆ ಯಾರಿದ್ದಾರಪ್ಪ ಇಲ್ಲಿ?
ಆ ಶ್ರೀಮತಿ ಮತ್ತು ಶ್ರೀ ಲಕ್ಷ್ಮೀರಮಣ ಮಾಧವ.
ಹಾ ಹಾ ಹೌದು.
ಆಗ ಅವನ ಭಾಷೆಯಲ್ಲಿ ಅಮ್ಮವರ ಗಂಡ ಅಂತ ಹೇಳಿದ್ದು.
ಹಾ,
ಅಲ್ಲಿ ಹೇಗೆ ಹೇಳಲಿ? ನಮಗದು ಸ್ತುತಿಯೇ, ಮತ್ತೆಂತದ್ದು
ಅನುಮಾನವೇ ಇಲ್ಲ. ಗದ್ದ ಹೊಟ್ಟೆಯವನೇ, ಉದ್ದ ಮೂಗಿನವನೇ.
ಹಾಗಾಗಿ ನಿಮ್ಮ
ಅಲ್ಲ, ವಕ್ರತುಂಡ ಅಂತ ಒಂದುವರೆ ಅಲ್ವಾ ಅಷ್ಟೇ.
ಸಹಸ್ರನಾಮ ಅದೇ ಅಲ್ವ? ಒಂದು ಹಲ್ಲಿನ ಮನೆ
ಹಾಗಾಗಿ ನಿಮಗೆ ನಮಸ್ಕಾರ ಇಲ್ಲ.
ಬೇಡ ಬಿಡು,
ನಮಸ್ಕಾರಕ್ಕೂ ಗೌರವಕ್ಕೂ ಸಂಬಂಧ ಇಲ್ಲ, ಗೊತ್ತಾಯ್ತಾ?
ಹಾಗೆಲ್ಲ ಉಂಟ.
ಹೌದೌದು.
ಸರಿ ಸರಿ.
ನಮಸ್ಕಾರ ತೋರಿಕೆಗೆ, ಗೌರವ ಒಳಗಡೆ ಇರುವುದು.
ಹ್ಮ್ ಹ್ಮ್
ಗೌರವ ಕಡಿಮೆ ಆಯ್ತು ಅಂತ ಹೇಳುವುದಿಲ್ಲ.
ಹ್ಮ್.
ಅದು ಅವರನ್ನೇ ಕುರಿತಾಗಿ ಹೇಳಿದ್ದೆ ಯಾಕೆ?
ಯಾಕೋ ಹಾಗಾದ್ರೆ ನಿನಗೆ ನಮಸ್ಕಾರ ಕೊಟ್ಟದ್ದು ಗೌರವದಲ್ಲ.
ಗೌರವದಲ್ಲ ನಮಸ್ಕಾರ.
ನನಗೆ ನನ್ನ ಕುರಿತಾಗಿ ಗೌರವ ಒಳಗಿಂದ ಉಂಟು.
ಒಳಗಿಂದುಂಟು, ನಮಸ್ಕಾರ ಇಲ್ಲ.
ಗೌರವ ನನಗೆ, ನಿನಗೆ ನಮಸ್ಕಾರ ಮಾತ್ರ.
ಹಾ, ನಮಸ್ಕಾರ ಇಲ್ಲ. ಹಾ, ನಮಸ್ಕಾರ.
ಪರಸ್ಪರ ಸರಿ ಆಯ್ತಲ್ಲ ಈಗ. ನಿಮಗೆ ಒಳಗಿಂದ, ಅವರಿಗೆ ಹೊರ.
ಹ್ಮ್.
ಅಮ್ಮ ಹೀಗೆ ಬನ್ನಿ.
ಓ ಅಲ್ಲ, ಯಾವ ಕಡೆಯಿಂದಾದ್ರೂ ನಮಗೊಂದು ಬಂತಲ್ಲ ಅನ್ನೋದೇ ಸಮಾಧಾನ ನಮಗೆ. ಯಾವ ಕಡೆಯಿಂದ ಬರುವುದೇ ಇಲ್ಲ ಅಂತ ತಿಳ್ಕೊಂಡದ್ದು ನಾವು.
ಬರ್ಲಿ ಬರ್ಲಿ.
ಇಲ್ಲಪ್ಪ, ನಿಮಗೇ ಬರುದು ಈಗ,
ನಿನಗೆ ಬಂದರೇನು, ನನಗೆ ಬಂದರೇನು, ನಿನಗೆ ಬಂದರೇನು, ನನಗೆ ಅಷ್ಟೇ.
ನಿಮಗೆ ಬಂದ್ರೆ ನಮಗೆ ಬಂದ ಹಾಗೆ.
ನಿಮಗೇ ಬರುವುದು ಈಗ.
ಹೌದೇ?
ಹೌದು.
ಯಾಕೋ ಅದು?
ನಿಮ್ಮದ್ರೆ ಮಾತಾಡುವಂತ.
ಆಗ್ಲಿ, ಏನ್ ತೊಂದ್ರೆ ಇಲ್ಲ.
ಅಮ್ಮ
ಓ
ಲಾಲಿಪುದೆಲೆ ತಾಯೆ ಎನ್ನರಿಗೆಯ ಲಾಲಿಪುದೆಲೆ ತಾಯೆ ಎನ್ನರಿಗೆಯ ಒಂದು ಲಕ್ಷ್ಮೀ ದೇವಿ ಆಲಿಪುದೆಲೆ ತಾಯೆ ಎನ್ನರಿಗೆಯ ಒಂದು ಲಕ್ಷ್ಮೀ ದೇವಿ. ಆಲಿಪುದೆಲೆ ತಾಯಿ ಎನ್ನರಿಗೆಯ ನಂದ ಲಕ್ಷ್ಮೀ ದೇವಿ ನಿಮ್ಮ ಲಾಲನ ಹೊಗಳುತ್ತಲಿರುವುದು ಹೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲಾಲನ ಹೊಗಳುತ್ತಲಿರುವುದು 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 ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಹೊಗಳುತ್ತಲಿರುವುದು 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 ಸಹಜವು ಲಕ್ಷ್ಮೀ ದೇವಿ.
ಲಾಲಿಪುದೆಲೆ ತಾಯೇ ಎನ್ನರಿಗೆಯ ಒಂದ ಲಕ್ಷ್ಮೀ ದೇವಿ ಲೋಲನ ಹೊಗಳುದ ಹೊಗಳುದ ಹೊಗಳುತ್ತಲಿರುವುದು ಸಹಜವು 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 ಲಕ್ಷ್ಮೀ ದೇವಿ. ಲಾಲಿಪುದೆಲೆ ತಾಯೆ ಎತ್ತರಿಗೆಯ ನನ್ನ ಲಕ್ಷ್ಮೀ ದೇವಿ ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ಲೋಲನ ಪೊಗಳುತ್ತಲಿರುವುದು ಹೊಗಳುತ್ತಲಿರುವುದು ಹೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ.
ಶಾಬಾಷ್ ತಾಯಿ,
ಓ
ಸಂತೋಷ ಆಯ್ತು ನನಗೆ ನಿಮ್ಮಿಬ್ಬರು ಮಾತುಕತೆ.
ಯಾಕೋ ಏನು? ಹಾ, ಅದು ಹಾಗೆ, ಅದು ನಮ್ಮಿಬ್ಬರು ಮಾತುಕತೆ ಹಾಗೆ ಅದು.
ಆಹಾ, ಎಷ್ಟೊಳ್ಳೆ ಮಾತುಕತೆ.
ಹಾ,
ಅದಕ್ಕಾಗಿ ನಾನು ಬಂದಿದ್ದು.
ಅದೇನು ಕೇಳ್ಕೊಂಡಿ ಅದನ್ನ?
ಕೇಳಿದೆ.
ಅಯ್ಯೋ ದೇವ್ರೆ, ನಾವು ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇದ್ದೇವೆ.
ಏನಾಯ್ತೆ? ಕೇಳಿಸಿಕೊಳ್ಳಲಿ, ತಪ್ಪೇನು?
ಹಾ, ಹಾಗಲ್ಲ, ಗುಟ್ಟು ಮಾತಾಡ್ಲಿಲ್ಲಪ್ಪ.
ಏನು ಗುಟ್ಟು ಮಾತಾಡಿದೆ ಅಂತ ಹೇಳಿ. ಗಂಡ ಹೆಂಡತಿ ಏನೇ ಮಾತಾಡಲಿ, ಅಲ್ಲ ಗುಟ್ಟೇ ಮಾತಾಡಲಿ, ತಲೆದಿಂಬಿಗೆ ಗುಟ್ಟೇನೆ?
ಹಾ ಹಾ, ಅಂತೂ ತಲೆದಿಂಬು
ಮತ್ತೆ ಅದಕ್ಕಿಂತಲೂ ಹೆಚ್ಚಾವ ಎಂಥದ್ದು ಹೇಳು, ಮತ್ತೆ ಕೇಳದೇ ಇರುತ್ತದ?
ಸಿಡಿಸಿಕೊಳ್ಳೋದು ಇರ್ತದ. ಹಾಗೆ ಹಾಗೆ ಹಾಗೆ.
ಹಾ, ಹಾಗಾದ್ರೆ ಬರೇ ತಲೆದಿಂಬಾದ್ರೆ ಆಕಾರ ತಾಳುವುದಿಲ್ಲ ಹೇಳಿ ನಿಮ್ಮ ಯಜಮಾನರಿಗೆ.
ಹಾ ಹಾ ಹಾ,
ಇದು ಕೇಳುವ ತಲೆದಿಂಬಲ್ಲ, ಕೇಳಿ ಹೇಳುವ ತಲೆದಿಂಬು ಹೇಳಿ ಅವರಿಗೆ.
ಆಗ್ಲಿ.
ಹಾ,
ಅಂತೂ ತಲೆದಿಂಬು ಮಾತಾಡುವುದಕ್ಕೆ ಪ್ರಾರಂಭಿಸಿದ್ರೆ ಕಷ್ಟ,
ಬಹಳ ಕಷ್ಟ, ಬಹಳ ಕಷ್ಟ.
ಹಾಗೆ ತಿಳ್ಕೊಂಡಿದ್ದವರು.
ಹಾ ಹಾ,
ನಾನಾದ್ರೂ ಯಾರು ಕೈ ಆಯುಧ ಅಲ್ಲವೇ, ಕೈಯಲ್ಲಿ ಒಂದೇ ಆಯುಧ ಅಲ್ಲ, ಮತ್ಮೂರು ಉಂಟು ಅವರಿಗೆ.
ಆಹಾ, ಹೌದಪ್ಪ.
ಹಾಗಾದ್ರೆ ನಾನು ಸುದರ್ಶನ ಕೇಳ್ಕೊಂಡೆ.
ಹ್ಮ್ ಹ್ಮ್,
ಕುಂದ ಕುಟ್ಟುಮಲ ರದನ ಏನು ಬಣ್ಣಿಸಲಿ ಪತಿಗೆ.
ಹಾ, ಅನುಮಾನವೇ ಇಲ್ಲ.
ಅಯ್ಯೋಯ್ಯೋಯ್ಯೋಯ್ಯೋಯ್ಯೋಯ್ಯೋಯ್ಯೋಯ್ಯೋ ಅಯ್ಯೋ
ಏನಾಯ್ತು?
ಏನು ಹೊಗಳಿಕೆ, ಏನು ಹೊಗಳಿಕೆ!
ಗಂಡನನ್ನು ಹೇಗೆ ಹೊಗಳಬೇಕು ಅಂತ ಕಲಿಬೇಕು.
ಹೌದಪ್ಪ, ನಿಮ್ ನೋಡಿ ಕಲಿಬೇಕು.
ಅನುಮಾನವೂ ಇಲ್ಲ.
ಆದರ್ಶ ದಂಪತಿಗಳು ನೀವಿಬ್ರು, ಅನುಮಾನವೇ ಇಲ್ಲ.
ಹೌದು.
ಹಾ, ಹಾಗಾದ್ರೆ ಹೊಗಳಿಕೆ ಹೇಗಾಯಿತು?
ಹಾ ಹಾ ಹೇಗಾಯ್ತು?
ನಿಮ್ಮ ಲೋಲ ಅಲ್ವೇ?
ಹಾ
ಯಾವ ಹೆಂಡತಿ ಗಂಡನ್ನು ಹೊಗಳುವುದಿಲ್ವೋ ಅವಳ ಬಗ್ಗೆ ಅನುಮಾನವೇ ಪ್ರಾರಂಭ ಆಗ್ತದೆ.
ಹಾ ಹಾ
ಆ ಅನುಮಾನ ಪ್ರಾರಂಭ ಆಗದಿರಲಿ ಎಂಬ ಕಾರಣಕ್ಕಾಗಿ ಹೊಗಳಬೇಕು ತಾನೆ.
ತೀರಾ ಹೊಗಳಿದ್ರು ಕೆಲವೊಮ್ಮೆ ಅನುಮಾನಕ್ಕೆ ಕಾರಣ ಆಗ್ತದೆ.
ಹಾಗಾದ್ರೆ ತೀರಾ ನೀವು ಹೊಗಳ್ತೀರಿ ಅಂತಾದ್ರೆ ನಾನು ಅನುಮಾನ ಪಡಲೋ?
ಹಾ ಹಾ ಯಾವ ರೀತಿ ಅನುಮಾನವೋ?
ನಿಮ್ಮ ಗಂಡ ಮಾಡಿದ್ದೇ ಸರಿ ನಿಮಗೆ, ನಿಮ್ಮ ಗಂಡ ಮಾಡಿದ್ದೇ ಚಂದ ನಿಮಗೆ.
ಹೌದು, ಗಂಡನನ್ನು ಹೊಗಳುವುದ್ರ ಮೂಲಕವಾಗಿ ಅಥವಾ ತೆಗಳುವುದ್ರ ಮೂಲಕವಾಗಿ ಇನ್ನೊಬ್ಬ ಸಂಶಯ ಪಟ್ಟರೆ ಯಾರು ಕೇಳುವರು ಅದನ್ನ? ಗಂಡ ಏನನ್ಸುಕೊಳ್ತಾನೆ ನಮ್ಮ ಕುರಿತು ಅಷ್ಟೇ ಬೇಕಾದ್ ನಮಗೆ.
ಹಾಗಾದ್ರೆ ನಾನು ಇನ್ನೊಬ್ಬ ಅಲ್ಲ, ಇದೇ ಮನೆಯಲ್ಲಿ ನಿಮ್ಮೊಟ್ಟಿಗೆ ಇರುವ ನಾನು.
ಹ್ಮ್ ಹಾ ಹಾ ಹೌದು.
ನನಗೇನು ಅನಿಸ್ತಾ ಉಂಟು ಗೊತ್ತುಂಟ?
ಏನನ್ನಿಸ್ತದೆ?
ನಿಮ್ಮ ಹೊಗಳಿಕೆ ಸಹಜ.
ಹಾ ಹಾ
ಪಾಪ, ನಿಮಗೆ ಮನೆಯೇ ಪ್ರಪಂಚ ಇದ್ದ ಹಾಗೆ.
ಹಾ
ಈ ಅಳತೆ ಅಂತ ಹೇಳುದು ಬೇಡ ನೀವು.
ಹ್ಮ್ ಹಾ
ಹಾಗೆ ಮನೆ ಒಳಗಿರುವಂಥ, ಮನೆಯಲ್ಲೇ ಇರುವಂಥ ನಿಮಗೆ ನಿಮ್ಮ ಗಂಡ ಏನು ಅಂತ ಗೊತ್ತಾಗಲಿಲ್ಲ ಬಹುಶಃ.
ಹಾ ಹಾ ಅಂದ್ರೆ
ಈ ಪ್ರಪಂಚದ ಎಲ್ಲವೂ ನನ್ನ ಗಂಡಿಂದ ಆಗ್ತಾ ಉಂಟು.
ಹಾ
ಪ್ರಪಂಚವೆಲ್ಲ ವ್ಯಾಪಿಸಿದ್ದು ವಿಷ್ಣು ಎಂಬಂತ ಹೆಸರು.
ಹ್ಮ್ ಹೌದು.
ಆ ಭ್ರಮೆಯಲ್ಲಿ ನೀವು ನಿಮ್ಮ ಲೋಲನ ಹೊಗಳುವುದು ಸಹಜವು.
ಹಾ ಭ್ರಮೆಯೆಲ್ಲ ಸತ್ಯ ಎನ್ನುವುದು ನನ್ನ ಕಲ್ಪನೆ ಅಥವಾ ನನ್ನ ತಿಳುವಳಿಕೆ.
ಹಾಗೆ ಸತ್ಯ ಅಲ್ಲವೇ ಅಲ್ಲ.
ಸತ್ಯ ಅಲ್ಲ ಅಂತಾದ್ರೆ ಸತ್ಯ ಗೊತ್ತಿದ್ದವರು ಹೇಳಿದ್ರೆ ತಿಳಿಯುವ ಮನಸ್ಸುಂಟು ನನಗೆ.
ಹಾಗಾದ್ರೆ ಸತ್ಯ ಬೇರೆ, ಪರಮ ಸತ್ಯ ಬೇರೆ.
ಹಾ ಹಾ
ನೀವು ಕಂಡಿದ್ದ ಸತ್ಯ, ನನ್ನ ಗಂಡ ಹೀಗೆ ಮಾಡಿದ್ದಾರೆ, ಆದ್ರೆ ನನಗೆ ಪರಮ ಸತ್ಯ ಗೊತ್ತುಂಟು.
ಹಾ ಮತ್ತೆ ಹಾ
ಹೋಯ್, ಹೌದೌದು,
ಪರಮ ಸತ್ಯವ. ಹಾಗಿದ್ರೆ ನಾನೆಲ್ಲ ಹೊಗಳಿದ್ದು ವಾಸ್ತವವಲ್ಲ, ಅದು ಹೊಗಳಿವಿಕೆಯಾಯಿತು, ವಾಸ್ತವವನ್ನು ಹೇಳಿದ್ದಲ್ಲ.
ಹಾ ಅಷ್ಟೇ ನನಗೆ ಹೇಳಿ.
ಹಾಗಿದ್ರೆ ಅದು ಸತ್ಯವೇ ಆದರೂ ಅದರ ಒಳಗಿನ ಪರಮಸತ್ಯ ಬೇರುಂಟು.
ಹೌದು,
ಅರಿತಿದ್ದೀಯಾ ಅಂತಾದ್ರೆ ಹೇಳ್ಬಹುದಲ್ಲ ನೀನು.
ಹಾಗಾದ್ರೆ ಹೇಳಬಹುದು ಅಂತಾರೆ.
ಹಾ
ನಿಮ್ಮ ಗಂಡ ಹೊಗಳಿಕ್ಕೆ ಅಂಥದ್ದು ಏನು ಮಾಡಿದ್ದಾರೆ ಅವರು?
ಒಯ್ಯ ಮಾಡಿದ್ದು ಒಂದು ನನ್ನ ಗಂಡ ಏನು ಮಾಡಿದ್ದಾನೆ ಅನ್ನೋದಕ್ಕಿಂತಲೂ ಸತ್ಯವಲ್ಲ ಪರಮಸತ್ಯ ಬೇರುಂಟು ಅಂತ ಹೇಳಿದೆಯಲ್ಲ, ಹಾಗಿದ್ರೆ ಆ ಪರಮಸತ್ಯ ಯಾವುದು ಅಂತ ಹೇಳು.
ಹ ಹ ನಾನು ಕೇಳ್ಕೊಂಡೆ, ನಿಮ್ಮ ಗಂಡ ಹಾಗೆ ಮಾಡ್ದ ಹೀಗೆ ಮಾಡ್ದ, ಸಂತೆಯಲ್ಲಿ ಮೆಂತೆ ಕದ್ದ,
ಹಾ ಹಾ
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ
ಮಾತಿಗೆ
ಅದೆಲ್ಲ ಇಲ್ಲ, ಅದೆಲ್ಲ
ಮಾಡಿದ್ದಲ್ಲಪ್ಪ.
ಮಾತಿಗೆ ಅಂತ ಹೇಳಿದ್ದಾನೆ.
ಇಲ್ಲ. ಹಾ
ದುಷ್ಟ ದೈತ್ಯರ ವಧೆ ಮಾಡಿರುವಂತದ್ದು.
ಅದೇ ಅವರನ್ನು ಕೊಂದ, ಇವರನ್ನು ಬಗ್ಗು ಬಳಿದ, ಅವನಿಗೆ ಅಭಯ ಕೊಟ್ಟ, ಇವರು ರಕ್ಷಣೆ ಮಾಡಿದ
ಹಾ ಹೌದು ಹೌದಪ್ಪ, ಆರ್ತ ರಕ್ಷಕರೆನಿಸಿಕೊಂಡಿದ್ದಾರೆ.
ಅಲ್ವಾ?
ಆಹಾ ಯಾವಾಗ?
ಇದೆಲ್ಲ ಯಾವಾಗ ಹೇಗೆ? ಹಾಗಾದ್ರೆ ಅವರೊಟ್ಟಿಗೆ ಯುದ್ಧಕ್ಕೆ ಬಂದವರೆಲ್ಲ ಯಾರಾಗಿದ್ರೆ?
ಹಾ
ಎಷ್ಟೆಲ್ಲ ಘೋರದಾನವರು ಬಂದಿದ್ದಾರೆ, ಅವರನ್ನು ಕೊಡ್ದು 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 ಕೊಡ್ದು.
ಹಾ ದಾನವಾಂತಕರೆನಿಸಿಕೊಂಡವರು ಶಿಷ್ಟ ರಕ್ಷಕರಾಗಿ ದುಷ್ಟ ಶಿಕ್ಷಕರಾಗಿ ಅದೇ ಗೀರ್ವಾಣರತರು ಅಂತನಿಸಿಕೊಂಡಿದ್ದಾರೆ.
ಹೌದಪ್ಪ, ಹಾ ಹೌದಪ್ಪ.
ಹಾ ಹಾ, ಹೌದು.
ಗೀರ್ವಾಣನುತ ನಿಮ್ಮ ಗಂಡನ ಸುಮ್ಮನೆ ನೀವು ಕೆಲಸ ಮಾಡ್ಲಿಕ್ಕೆ ಜನ ಬೇರೆ ಇದ್ರೆ ಸನ್ಮಾನಕ್ಕ ಒಂದು ಜನ ಅಷ್ಟೇ.
ಯಾಕೆ? ಹಾ, ಅಂದ್ರೆ ಹಾ
ಹಾ, ಯಾರಿದೊಬ್ಬ ಅವರು ಫಲ ಇವನಿಗೆ.
ಹಾ, ಅರ್ಥ ಆಗಿಲ್ಲ ನನಗೆ.
ಗೊತ್ತಾಗ್ಲಿಲ್ಲ.
ಹೌದು
ಮತ್ತೆ
ನಾವೇನಿದ್ರು ನಮ್ಮ ನಮ್ಮ ಸಂಪಾದನೆಯಲ್ಲಿ ನಾವು ಕಾಣಿಸಿಕೊಳ್ಳುವವರೇ ಹೊರತು ಮತ್ತೊಬ್ಬರ ಅಪೇಕ್ಷೆ ಇದ್ದದ್ದಲ್ಲ.
ಹೌದು
ಅಲ್ಲ, ಹಾಗಂತ ಬರೆದೇ ಹೇಳಲಿಕ್ಕಿಲ್ಲ.
ಹೌದು, ಇಲ್ಲ. ಹಾ, ಏನಾದ್ರೂ ಇರಬಹುದು.
ಹಾಗಾದ್ರೆ ಅಪೇಕ್ಷೆ ಅವರು ಮಾಡಿದ್ದಾರೋ ಬಿಟ್ಟಿದ್ದಾರೋ ಬೇರೆ, ಜನ ಕೊಟ್ಟರವರಿಗೆ ಅಯ್ಯ ಆ ಏನು ಒಳ್ಳೆ ಕೆಲಸ ಮಾಡ್ದ,
ಹ್ಮ್, ಹಾ ಹಾ, ಕೊಟ್ಟರು ಅವರಿಗೆ. ಆಗ್ಲಿ, ಅವರಿಗಾದ್ರೂ ಕೊಟ್ಟರು ಅಂತ ನಾವು ಸಂತೋಷ ಪಡುವ, ಅವರಿಗೂ ಕೊಡುವುದು ಅಂತ ತಪ್ಪಿಸುವುದು ಯಾಕೆ ನಾವು?
ಅವ್ರಿಗೆ ಸಿಕ್ಕಿದ್ರ ಬಗ್ಗೆ ಸಂತೋಷವೋ ದುಃಖವೋ ನನಗಲ್ಲ, ಸಮಾಧಾನಕ್ಕೆ.
ಹಾ, ಮತ್ತೆ
ಸಿಗುವಲ್ಲಿ ಮೂಲ ಕಾರಣ ಏನು, ಯಾರು, ಅದು ಮುಖ್ಯ ಅಲ್ವಾ?
ಯಾರು? ಹಾ, ಸಿಗುವ ಕಾರಣ ಮತ್ತೆ ಬೇರೆ ಉಂಟಾ?
ಮಾಡಿದ ಕಾರ್ಯದಿಂದ
ಅವರ ಕಾರ್ಯವೇ ಮಾಡಿದ ಕಾರ್ಯದಲ್ಲಿ ಸಿಕ್ಕಿದ್ದು.
ಅವರಿಗೆ ಗೌರವ ಸಿಕ್ಕಿತ್ತು, ನನ್ನ ಆಕ್ಷೇಪವೇ ಇಲ್ಲ.
ಹಾ, ಮತ್ತೆ ಹಾ
ಹಾಗಾದರೆ ಕೆಲಸ ಮಾಡುವನಿಗೆ ಗೌರವ ಕೊಡೋದು ಬಿಟ್ಟು ಯಜಮಾನರೇ ಗೌರವ ಕೊಡು ಪ್ರಪಂಚ ಇದು.
ಹಾ, ಅಂದ್ರೆ ಹಾ
ಹಾ, ನಾನವರ ಸೇರಿಕೊಂಡ ಪರಿಣಾಮ ಅವರು ಘೋರ ದಾನವನ್ನು ಕೊಲ್ಲುವುದಕ್ಕಾಯ್ತು.
ಹಾ, ಈಗ ಘೋರ ದಾನವರನ್ನು ಕೊಂದದ್ದವರ
ಸ್ವಂತ ಪ್ರಕಾಶ ಅಲ್ಲದು.
ಅವರು ಒಬ್ಬರೇ ಅಲ್ಲ, ಅವರನ್ನು ನೀನು ಸೇರಿಕೊಂಡುದರಿಂದ.
ನಾನೇ ಪ್ರಧಾನ.
ಹಾ, ನೀನು ಸೇರಿಕೊಂಡದ್ದಲ್ಲ.
ಹಾ, ನಾನೇ ಪ್ರಧಾನವಾಗಿದ್ದಿದ್ರಿಂದ ಪ್ರಭೆ ಅವರಿದು, ಪ್ರಯತ್ನ ನನ್ನದು.
ಹಾ ಹಾ ಹಾ, ಓ ಹೋ ಹೋ ಹೋ, ಹಾ
ಅಂದರೆ ಸ್ವಂತ ಪ್ರಕಾಶ ಇಲ್ಲ, ಕಾಣುವರಿ ಪ್ರಕಾಶ ಅವರೇ.
ಹಾ,
ಹಿಂದಿನಿಂದ ಪ್ರಯತ್ನ ಮತ್ತು ಬೆಳಕು ನನ್ನದು, ಪ್ರತಿಫಲನಕ್ಕೊಂದು ವಸ್ತು ಅಷ್ಟೇ ಅದು.
ಓ ಹೋ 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 ಹೋ. ಅಷ್ಟೇ ಬಿಟ್ಟರೆ ನೀನು ಎಲ್ಲ ಸಾಹಸಗಳನ್ನು ದಾನವರೆಲ್ಲ ಬಂದಾವಾಗ ಸಾಹಸದಿಂದ ಅವರನ್ನೆಲ್ಲ ಕೊಂದು ಮುಗಿಸಿದ್ದು.
ಹಾ, ಎಲ್ಲ ನಾವೇ ಮಾಡಿದ್ದು. ಹಾ,
ಎಲ್ಲ ನೋಡಿದ್ರೆ ನೀವು ಮಾಡಿದ ಮಾತು ಕೇಳಿದ್ರ?
ಬಿಡಬೇಡ ಬಿಡಬೇಡ, ಕೇಳಲೇಬೇಕಾಗಿರುವಂತಹ ವಿಚಾರವಿದು.
ಹಾ
ಹೆಣ್ಣು ಹೆದರುತ್ತಾಳೆ ಯಾಕೆ?
ಹಾ, ಹೌದು,
ಹೆಣ್ಣಾದ್ದರಿಂದ. ಹೆಣ್ಣು ಅಸೂಯೆ ಪಡುತ್ತಾಳೆ ಯಾಕೆ?
ಹೆಣ್ಣಾದ್ದರಿಂದ.
ಹೆಣ್ಣಾದ್ದರಿಂದ.
ಹಾ,
ಹೆಣ್ಣು ಹೊಟ್ಟೆಗಿಚ್ಚು ಪಡುತ್ತಾಳೆ ಯಾಕೆ?
ಹೆಣ್ಣಾದ್ದರಿಂದ.
ಹೆಣ್ಣು ಹೆರುತ್ತಾಳೆ ಯಾಕೆ?
ಹೆಣ್ಣಾದ್ದರಿಂದ.
ಅಲ್ವಾ?
ಮತ್ತೆ
ಈಗ
ದೇವರೇ, ಗಂಡು ಕೊಡುತ್ತಾನೆ ಯಾಕೆ?
ಯಾವುದು ಅಲ್ಲ, ಇರಲಿ.
ಗಂಡ ಆದ್ದರಿಂದ.
ಅಲ್ಲ, ಗಂಡಿನ ಬಗ್ಗೆ ಹೇಳ್ತಾ ಇರುವುದಲ್ಲ, ಅಲ್ಲ, ಅವಳ ಬಗ್ಗೆ ಹೇಳ್ತಾ ಇರುವುದು.
ನಾನು ಹೇಳ್ತೇನೆ. ಹೌದು, ಹಾ ಹಾ, ಸರಿ ಸರಿ.
ನಿನ್ನ ಬಳಿಗೆ ಬರ್ತೇನೆ ಬಿಡು. ಹೌದೇನೆ?
ಹಾ ಹಾ
ಹಾಗಾದರೆ ಒಂದು ಗಂಡನಾದವನು ತನ್ನ ಹೆಂಡತಿಯ ಮುಂದೆ ಮತ್ತೊಂದು ಹೆಣ್ಣನ್ನು ಹೊಗಳಿದ್ರೆ ಇವಳಿಗೆ ಕಿಚ್ಚಾಗುತ್ತದೆ, ಸಹಜ, ಆಗಬೇಕಾದದ್ದು ಹೆಣ್ಣಾದ್ದರಿಂದ.
ಹಾ, ಆಗ್ತದೆ. ಹೌದು, ಆಗ್ಬೇಕಾದ್ರೆ. ಹ್ಮ್,
ನೀನು ಗಂಡಾದಂತ ನನ್ನನ್ನು ಹೊಗಳಿದ್ದು, ಆ ಗಂಡಿಗೆ ಅದ್ಯಾಕೆ ಕಿಚ್ಚಾಯಿತು?
ಹಾ, ಅವನಿಗೆ ಗಂಡಿಗೆ ಯಾಕೆ?
ಗಂಡು ಕೊಡುವವನೇ ಹೌದು ಅಂತಾಗಿದ್ರೆ ಯಾಕೆ ಕಿಚ್ಚನ್ನು ಪಡೆದುಕೊಂಡ?
ನನಗೆ ಅದೇ ಕಿಚ್ಚು ಪಡ್ಕೊಳ್ತಾನೆ ಕೊಡುವ ಹೌದಾದ್ರೆ ಅನುಮಾನವೇ ಅಲ್ವಾ?
ಯಾಕೆ? ಕೇಳು, ನೀನು ಕೇಳು, ಕೇಳಬೇಕು ನೀನು. ನಿನ್ನ ಗಂಡನನ್ನು ವಿರೋಧಿಸುತ್ತಾ ಇರುವುದು ಕೇಳು ಕೇಳು.
ಕೇಳ್ತಾನೆ, ಕೇಳದೆ ಬಿಡ್ತಾನೆ, ನೀವು ಸುಮ್ಮನೆ ಕೂತ್ಕೊಳ್ಳಿ.
ಸರಿ ಉಂಟು, ನೀನು ಕೇಳಿ, ನೀನು ಕೇಳದಿದ್ರೆ ವಿಷಯ ಗೊತ್ತಾಗುದಿಲ್ಲ. ಕೇಳು.
ಅಯ್ಯ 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 ಅಯ್ಯ, ಸ್ವಾಮಿ ಸ್ವಾಮಿ, ಅವ ಹೇಳಿದ ಹೇಳಿ ನಿಮಗೆ.
ಅವ್ರಿಗೆ ಕೇಳುವ ನೀವು
ಹಾ, ಹೌದು
ದೇವರು ದೇವರು ಮಾತಾಡುವುದಿಲ್ಲ, ದೇವರು ಕೂತ್ಕೊಳ್ಳುವುದು ಮಾತ್ರ.
ಸರಿ.
ದೇವರು ಮಧ್ಯ ಮಧ್ಯೆ ಕೇಳಿದ್ರೆ ಪ್ರಸಾದ ಕೊಡುದೇ ಬಿಟ್ಟರೆ ಮತ್ತೆ ಮಾತಾಡ್ಲಿಕ್ಕಿಲ್ಲ.
ಹಾಗಾದ್ರೆ ಪ್ರಸಾದ ರೂಪವಾಗಿ ಎರಡೆರಡು ವಾಕ್ಯ ಆಡ್ಬೋದು.
ಅದೇ ಅದು ಕೇಳಿದ್ದು ನಾನು.
ಸರಿ ಸರಿ ಸರಿ.
ಹಾಗಿದ್ರಲ್ಲೂ ಮಾತಾಡಬೇಡಿ, ನಾನು ದೇವರು ಅಂತ ಹೇಳುವುದಿಲ್ಲ ನಿಮಗೆ, ಯಜಮಾನರು ಹೇಳ್ತೇನೆ.
ಯಜಮಾನರ ಲೆಕ್ಕಾಚಾರಕ್ಕೆ ಮಾತ್ರ ಬರುವುದು, ಅದಕ್ಕಿಂತ ಹೆಚ್ಚು ಬರ್ಲಿಕ್ಕಿಲ್ಲ.
ಅದು ಕೊಡುದಾದ್ರೆ ಮಾತ್ರ ಬರುವುದು.
ಅಲ್ಲದ್ರೆ ಕೊಟ್ಟು ಕಳಿಸುವ.
ಇಲ್ಲಿ ಬಾರ, ಇಲ್ಲಿ ಎಷ್ಟ ಮಾತಾಡುದು ನೀನು, ಮುಚ್ಚು ಮುಚ್ಚಲ್ಲ ಬಾಯ.
ಈ ಯಜಮಾನರು ಕೊಟ್ಟು ಕಳಿಸ್ಲಿಕ್ಕೂ ಬರ್ತಾರೆ, ಗೊತ್ತಾಯ್ತಾ?
ಎಂತದ್ದು?
ಈ ಯಜಮಾನರು ಕೊಟ್ಟು ಕಳಿಸುವುದಕ್ಕೂ ಬರ್ತಾರೆ.
ಮತ್ತೆ ಯಾವ ಯಜಮಾನರು ಏನು ಮಾಡಿದ್ದಾರೆ?
ನಾನು ಮುಳುದ ಯಜಮಾನರು ನೋಡ್ಲಿಲ್ಲ ನಾನು.
ಅಲ್ಲ, ಬೇಕಾದ ಹಾಗೆ ಇಲ್ಲಿಂದಲೂ ಕೊಟ್ಟು ಕಳಿಸಬಲ್ಲೆ,
ಮತ್ತೆ ಈ ಯಜಮಾನರು ಅಂತ ಹೇಳಿದಲ್ಲ
ನಮ್ಮ
ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ನಾನೇ ಕೊಡಬಲ್ಲೆ.
ತರಿಸಬಲ್ಲೆ, ತರಿಸಿಕೊಡಬಲ್ಲೆ,
ಕೊಡಕಬಲ್ಲೆ, ಬೇಡ ಅಂತ ಕಳಿಸ್ತರು ಮತ್ತೆ ಕಳಿಸಬಲ್ಲೆ.
ಕರೆಸಿದವರನ್ನು ಕಳಿಸಿಕೊಡಬಲ್ಲೆ.
ಹೌದು, ಬಿಡುವುದಿಲ್ಲ.
ಬಿಡಬೇಡ ಬಿಡಬೇಡ ಬಿಡಬೇಡ.
ಮುಚ್ಚು ಬಾಯ ಅಂತ ಹೇಳಿದ್ ಯಾಕೆ?
ಹಾ,
ಹೆಚ್ಚಾಯಿತು ನಿನ್ನ ಮಾತು, ಕೊಚ್ಚುತ್ತಾ ಇದ್ದೀಯ ನೀನು. ಎಂತದ್ದು?
ಎದುರೇ ವಿಷಯ ಗೊತ್ತಿಲ್ಲ, ಕೊಚ್ಚು ನಾಲ ನಿಮ್ಮ ಯಜಮಾನರು ಕೊಚ್ಚುದು, ಕೊಚ್ಚು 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 ಬಿಸಾಡುದವರು.
ಕೊಚ್ಚು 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 ಕಡೆ. ಏನು? ಯಾಕೆ ಕೊಚ್ಚಿದ್ದು?
ಓ
ಅದು ನಿನಗೆ ಅರ್ಥ ಆಗ್ಲಿಲ್ಲ ಕೊಚ್ಚಿ ಬಿಸಾಡುವುದು ಯಾರು ಅಂತ. ನೀನೇ ಕೊಚ್ಚಿದ್ದೀಗ. ಹಾಗೆ
ನಾ ಸತ್ಯ ಹೇಳಿ.
ಸತ್ಯ ಯಾವುದು ಅಂತ ನನಗೆ ಗೊತ್ತಲ್ಲ.
ಯಾವುದು?
ಯಾವುದು ನೀ ಹೇಳಿದೆಯಲ್ಲ ಈಗ, ನಾನು ಹಾಗೆ ಮಾಡಿದ್ದೇನೆ ಹೀಗೆ ಮಾಡಿದ್ದೆ, ಅವರನ್ನ ಸೇರಿಕೊಂಡಿದ್ದೇನೆ, ಅದಲ್ಲ ಅಂತ.
ಹಾ ಹಾ, ಸರ್ವಕ್ಕೂ ಮೂಲ ಕಾರಣ.
ಆದ್ರೆ ಎಲ್ಲ ನಿನ್ನ ಏ ಯಜಮಾನನೇನು ಎನ್ನುವುದಂತ ಅರಿಯದೆ ಅವರನ್ನ ಆ ರೀತಿಯಾಗಿ ತೆಗಳುವುದಕ್ಕೆ ಮುಂದಾಗ್ತಾ ಇದೀಯ ಅಂತಾದ್ರೆ ಏನು ಏನು ನಾನು ಸುಮ್ಮನಿರ್ತೇನೆ ಅಂತ ಭಾವಿಸಿದ್ಯಾ? ಇಷ್ಟು ದಿವಸ ನಮ್ಮ ಜೊತೆಯಲ್ಲಿದ್ದು ನಮ್ಮವನಾಗಿ ದುಡಿದ ನೀನು ಈಗ ಎಂತದ್ದು ನಮ್ಮವರಿಗೆ ಹಾಗೆ ಹೀಗೆ ಅಂತ ಹೇಳ್ತೀಯಾ?
ನೀವು ಸುಮ್ಮನೆ ಇರ್ತೀರಮ್ಮ.
ಏನದು?
ಯಜಮಾನರೆಲ್ಲ ಉತ್ಸವ ಮೂರ್ತಿ ಅಷ್ಟೇ.
ಹಾ
ಕೆಲಸ ಮಾಡಿ ಆ ಯಜಮಾನರಿಗೆ ಹೆಸರು ತಂದು ಕೊಡೋದು ಬೇರೆ.
ಹಾ,
ನೀವು ಸುಮ್ಮನೆ ಯಜಮಾನರು ಭಾಳ ಹೊಗಳಬೇಡಿ ನೀವು.
ಆದ್ರೆ ನಮಗ್ ಗೊತ್ತುಂಟು ಇವ್ರ ಬಗ್ಗೆ, ನಮ್ಮ ಯಜಮಾನರ ಬಗ್ಗೆ ನಮಗ್ ಗೊತ್ತುಂಟು.
ಹಾಂ,
ನಮ್ಮ ಮನೆ ಯಜಮಾನರು ಅನುಮಾನವೇ ಇಲ್ಲ. ನಾವು ಯಾವ್ಯಾವ ಯಜಮಾನರ ಬಗ್ಗೆ ಹೇಳುದು ನೀವು?
ಮಾತಾಡ್ಲಾ
ಈಗ ಒಂದು ಮಾತಾಡ, ದೇವರೊಂದು ಪ್ರಸಾದ ಕೊಡಿ ನೋಡುವ.
ನಾನು ನನಗೆ ಯಜಮಾನರು ಇವರು.
ಮಾತಾಡ್ಲಾ? ಈಗ ಯಜಮಾನರಾದವರು ಕೆಲಸ ಮಾಡುವುದಿಲ್ಲ, ಕೆಲಸ ಮಾಡುವುದು ಆಳುಗಳು. ಆಳುಗಳನ್ನು ನಿಯೋಜಿಸುವವನು ಯಾರು?
ಯಜಮಾನ ಅಲ್ವಾ?
ಬೇಕಾದ ಹೊತ್ತಿಗೆ ಕೊನೆಗೆ ಕೊಡುವವನು ಯಾರು?
ಯಜಮಾನನೇ ಅಲ್ವಾ?
ಮತ್ತೆ ಯಜಮಾನ ಮತ್ತೆ ಕೆಲಸ ಮಾಡೋದು ಯಾಕೆ?
ಹಾ, ಕೆಲಸ ಅವನಿಗೆ ಅದೇ ಕೆಲಸ.
ಮಾಡುವವರಿದ್ದಾರೆ.
ಹಾ, ಯಜಮಾನ ಕೆಲಸ.
ನಾನು ಅಚ್ಯುತ, ನಾನು ಅಚ್ಯುತ.
ಹೌದು. ಹಾಗಾಗಿ ಹೆಚ್ಚುಗಾರಿಕೆ ಆಯ್ತು ನಿನ್ನದು. ಬೇಡ ಬೇಡ ಮುಚ್ಚು ಬಾಯಿ ಅಂತ ಆಯ್ತು ನಾನು.
ಅವ ಅಚ್ಯುತ.
ಅಚ್ಯುತನವ. ಹಾ, ಚ್ಯುತಿಯೇ ಇಲ್ಲ, ಅನುಮಾನವಿಲ್ಲ.
ಹಾ ಹಾ, ನಿಮಗೆ ನಾ ಹೇಳಿದ್ರಿಂದ
ಸಿಟ್ಟು ಬರ್ತಾ ಇರ್ತದ. ಏನ್ ನಮ್ಮವನು ಕುರಿತಾಗಿ ಹಾಗೆ ಮಾತಾಡ್ತೀಯಲ್ಲ ನೀನು?
ಸಿಟ್ಟ ನಿಮ್ಮ ಗಂಡ ಅಲ್ವಾ?
ಮತ್ತೆ ಹಾ, ಏನ್ ಪಾಪ ಎಲ್ಲ
ಪಾಪ ಸಿಟ್ಟು ಬಂತ?
ಸಿಟ್ಟು ಬರ್ದೇ ಇರ್ತದ ಮತ್ತೆ.
ಸಿಟ್ಟು ಬರ್ತದೆ.
ಹಾ,
ಯಾವ ಸಿಟ್ಟು ಬರ್ತದೆ?
ಯಾವ ಸಿಟ್ಟು?
ಹೊಗಳಿಕೆ ಯಾರಿಗೂ ಸಿಟ್ಟು ತರುವುದಿಲ್ಲ.
ಹಾ, ಎಲ್ಲಿ?
ಹೊಗಳುವುದು ಎಲ್ಲಿ? ವೇದಿಕೆ ಇರುವುದು ಸುಳ್ಳು ಹೇಳಿ ಹೊಗಳುವುದಕ್ಕೆ.
ಹಾ, ಹ್ಮ್,
ಅದೇ ಮನೆ ಒಳಗೆ ಹೊಗಳುವ ಅನಿವಾರ್ಯತೆ ಇಲ್ಲ, ಸತ್ಯ ಹೇಳುವ ಅನಿವಾರ್ಯತೆ ಉಂಟು.
ಹಾ ಹಾ, ಓಹೋ, ಹಾ
ಹಾ, ಸತ್ಯ ಹೇಳಿದರೆ ನೋಡಪ್ಪ ನೀವು ಮಾಡಿದ ತಪ್ಪು ಅಂತ ಹೇಳಿದರೆ ಸಿಟ್ಟು.
ಹಾ, ಹ್ಮ್, ಹಾ ಹಾ, ಓಹೋ, ಹ್ಮ್,
ಹಾ, ಅಲ್ಲಿ ಸ್ಥಾನವೇ ಪ್ರಧಾನ ಆಗ್ತದೆ.
ಓಹೋ, ಹ್ಮ್
ಹಾ, ನಾನೊಬ್ಬ ಸ್ಥಾನಾಪನ್ನ ವ್ಯಕ್ತಿ, ನನಗವ ಹೀಗೆ ಹೇಳ್ದ, ಅವ ಇರಬಾರ್ದಮ್ಮ, ಅದೇ ಪ್ರಧಾನ ಆಗ್ತದೆ.
ಹ್ಮ್ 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 ಹ್ಮ್, ಓಹೋ, ಹ್ಮ್ ಹ್ಮ್ ಹ್ಮ್.
ಹೇಗೆ ಹೇಳುವುದು? ಹೇಗೆ ಸಿಟ್ಟು ಬಂದು ಹೇಳುವುದು. ಹಾ.
ಹಾಗಾದ್ರೆ ಯಾವುದನ್ನೂ ಮರೆಮಾಚಬಹುದು, ಯಾರನ್ನೂ ನಾವು ಕಳಿಸ್ಬಹುದು, ಸತ್ಯ ಮರೆಮಾಚಲಿಕ್ಕೆ ಆಗ್ತದ?
ಅಲ್ಲ, ನೀ ಹೀಗೆ ಯಾವ ಸತ್ಯ ಅಂತ ನನಗೆ ಅರ್ಥ ಆಗ್ಲಿಲ್ಲ.
ನಿಮ್ಮ ಯಜಮಾನ ಸತ್ಯ
ಹಾ, ಯಜಮಾನ್ರ ಸತ್ಯ. ಹಾ ಹಾ ಹಾ,
ಅದೇ ಹೇಳಿದ್ರಲ್ಲ ನೀವು, ಹಾಗೆ ಮಾಡಿದ್ದು ಹೀಗೆ ಮಾಡಿದ್ದು, ಅದು ಯಾವುದು ಅಲ್ಲವೇ ಅಲ್ಲ.
ಹೌದು. ಅಲ್ವಾ? ಅಂದ್ರೆ
ನಿಮ್ಮ ಯಜಮಾನ ಗಂಡನಾಗಿ ತೋರಿದ್ದು ಯಾವ್ದರಿಂದ?
ಯಾವುದರಿಂದ?
ನನ್ನಿಂದ.
ನೀನಿಲ್ಲದೆ ಹೋದ್ರೆ
ಅವ್ರು ಬರೀ ದಂಡ.
ಓಹೋ, ಈಗ ಅದೊಂದು ಆಗಿದೆ ನಿನಗೀಗ.
ಹಾಗಾಗಿ
ನೀ ಒಂದೇ ಗಂಡು, ಉಳಿದದ್ದೆಲ್ಲ ದಂಡ ಅಂತ.
ಅವರು ಅವರು ಮಾತ್ರ
ಅವ್ರು ದಂಡ ಅಂತಲ ಎಂತದ? ಅವರು ಗಂಡಲ್ಲ, ನಮ್ಮವರನ್ನ ಗಂಡಲ್ಲ ದಂಡ ಎನ್ನುವುದಾಗಿ ಹೇಳ್ತೇನೆ ನೀನು ಅಂತಾದ್ರೆ ಹಾ, ಅಲ್ಲಿಗೆ ಮುಗಿಯುವುದಿಲ್ಲ.
ನಾನಿಲ್ಲದಿರ ನಿಮ್ಮ ಗಂಡ. ಪ್ರಶ್ನಾವಳಿ ಹೇಗೆ?
ಹೌದೌದು, ಒಂದೆರಡಲ್ಲ ಪ್ರಶ್ನಾವಳಿಗಳು ಅಂತ ಹೇಳೋದಕ್ಕೆ.
ನೀವು ಎಷ್ಟೇ ಪ್ರಶ್ನೆ ಕೇಳಿ, ಆಯ್ಕೆ ಸಹಿತವಾದ ಪ್ರಶ್ನೆಯೋ ಅಥವಾ ಪ್ರಶ್ನೆಗೆ ಉತ್ತರದ ಆಯ್ಕೆ ಇಲ್ವೋ ಅದನ್ನು ಹೇಳಿಬಿಡಿ ನೀವು.
ಹಾ ಹಾ, ಆಗಲ್ಲ, ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟರೆ ಆಯ್ತು ಅಷ್ಟೇ.
ಹೌದಲ್ವಾ?
ಹೌದು.
ನೀವು ಹೇಗೆ ಕೇಳಿ ಥಟ್ ಅಂತ ನಾ ಹೇಳ್ತೇನೆ.
ಹಾ, ಅಲ್ಲಿಗೆ ಮುಗಿಯುವುದಿಲ್ಲ, ಪ್ರಶ್ನೆ ಮುಂದುವರಿತದೆ.
ಹಾಂ
ಸದ್ಯಕ್ಕೆ ಪ್ರಶ್ನೆ ಕೇಳ್ತೇನೆ. ಹೇಳಿದೆಯಲ್ಲ ನೀನು, ನಾನಲ್ಲದೆ ಹೋದ್ರೆ ನಿನ್ನ ಗಂಡ ದಂಡ ಅಂತ. ದಾನವರೆಲ್ಲ ಬಂದವಾಗ ನಾನು ಅವರನ್ನು ಸೇರಿಕೊಂಡಿದ್ದೇನೆ ಅಂತ ಹೇಳಿದೀಯ.
ಹೌದು.
ಹೌದಾ? ತಮಾಸುರನೆನ್ನುವವ, ಅಂಧಕಾಸುರನೆನ್ನುವವ ಬಂದನಂತೆ.
ಹ್ಮ್ ಹಾಂ ಹ್ಮ್
ಜ್ಞಾನವನ್ನೆಲ್ಲ ಆತ ಕೊಂಡೊಯ್ದ ರಸಾತಳಕ್ಕೆ. ಆ ಸಂದರ್ಭದಲ್ಲಿ ಲೋಕವೇ ಒಬ್ಬಿಟ್ಟಂತಹ ಸಂದರ್ಭ, ನಮ್ಮವರು ಮತ್ಸ್ಯಾವತಾರವನ್ನ ತಾಳಿದ್ರು.
ಹ್ಮ್ ಹ್ಮ್
ಮೀನಾಗಿ ಹೋಗಿ ಅವನನ್ನು ಕಡಿದು ಕೊಲ್ಲುವ ಸಂದರ್ಭಕ್ಕೆ ನೀನೆಲ್ಲಿದ್ದೆ?
ಪ್ರಶ್ನೆ ಸಂಖ್ಯೆ 1.
ಒಂದು ಅಲ್ಲಿಗೆ ಮುಗಿಲಿಲ್ಲ.
ಹಾಂ
ಎರಡನೇದಾಗಿ ಮಂದರ ಪರ್ವತ.
ಹಾಂ ಹಾಂ ಹಾಂ
ದಾನವರು ದೇವತೆಗಳು ಸೇರಿ ಕಡಲನ್ನು ಮಥಿಸುವ ಸಂದರ್ಭದಲ್ಲಿ ಮಂದರ ಮುಳುಗುತ್ತಿರುವಾಗ ಕೂರ್ಮನಾಗಿ ನಮ್ಮವರು ಹೋಗಿ ಬೆನ್ನನ್ನು ಕೊಟ್ರಂತೆ.
ಹ್ಮ್ ಹ್ಮ್ ನಿಮ್ಮ ಯಜಮಾನರು ಕೂರ್ಮ. ಹಾಂ.
ಆವಾಗ ನೀನೆಲ್ಲಿದ್ದೆ?
ಪ್ರಶ್ನೆ ಸಂಖ್ಯೆ 2.
ಹಿರಣ್ಯಾಕ್ಷ ಎನ್ನುವಂತಹ ದೈತ್ಯ ಭೂದೇವಿಯನ್ನು ಹೊತ್ತೊಯ್ಯುತ್ತಿರುವ ಸಂದರ್ಭದಲ್ಲಿ ವರಾಹಾವತಾರವನ್ನು, ಶ್ವೇತ ವರಾಹ ವರಾಹಾವತಾರವನ್ನು ತಾಳುವುದರ ಮೂಲಕವಾಗಿ ಅವನನ್ನು ಕೊಂದು ಭೂದೇವಿಯನ್ನು ಕಾಪಾಡಿದ ಸಂದರ್ಭಕ್ಕೆ ನೀನೆಲ್ಲಿದ್ದೆ?
ಹಾಂ ಹ್ಮ್ ಹ್ಮ್ ಹಾಂ. ಸಂಖ್ಯೆ 3.
ಅಷ್ಟೇ ಅಲ್ಲ, ನರಸಿಂಹಾವತಾರವನ್ನು ತಾಳುವುದರ ಮೂಲಕವಾಗಿ ಹಿರಣ್ಯಕಶಿಪುವನ್ನು ಬಗೆ ಬಗೆದು ಕೊಲ್ಲುತ್ತಿರುವ ಸಂದರ್ಭಕ್ಕೆ ನೀನೆಲ್ಲಿದ್ದೆ?
4.
ಬಲಿಯನ್ನು ರಸಾತಲ ಕಟ್ಟುವ ಸಂದರ್ಭದಲ್ಲಿ ವಾಮನಾವತಾರವನ್ನು ತಾಳಿದಂತಹ ನಮ್ಮವರು ಪಾದ ಮೂಲಕವಾಗಿ ಅವನನ್ನು ರಸಾತಲ ಕಟ್ಟಿದರು. ಆ ಕಾಲಕ್ಕೆ ನೀನೆಲ್ಲಿದ್ದೆ?
5.
ಸದ್ಯಕ್ಕೆ 5 ಸಾಕು.
ನೋಡು, ಅವಳ ಮುಷ್ಟಿಯಲ್ಲಿ ನೀನೀಗಿದ್ದೆ,
ಹಾ, ಈಗ ಬಿದ್ದೆ ಮುಷ್ಟಿಯಲ್ಲಿ.
ಓ ಹೌದಲ್ಲ,
ಹಿಡಿದು ಬಿಟ್ಲಲ್ಲ, ನಿನ್ನ ಜುಟ್ಟಿ ಹಿಡಿದಾಯ್ತು ಅವಳ ಮುಷ್ಟಿಯಲ್ಲಿ.
ಒಂದೇ ಕೈ ಅಲ್ವಾ?
ಹಾ, ಸಾಕು ಸಾಕು ಸಾಕು.
ಒಂದೇ ಕೈ ಅಲ್ವಾ?
ಲಕ್ಷ್ಮಿ, ಪ್ರಬಲವಾದ ಪ್ರಶ್ನೆ ಇದು.
ಪ್ರಬಲವ ಇನ್ನು ಮತ್ತೊಂದು ಗೊತ್ತ, ಇದಕ್ಕೆ ಉತ್ತರ ಹೇಳಿ ನಾವು.
ಹಾ, ನೋಡು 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 ನೋಡು.
1 2 3 4 5.
ಅಲ್ಲ, ಅದು ಐದಲ್ಲ, ಮೊದಲು ಒಂದಕ್ಕೆ ಕೊಟ್ರೆ ಸಾಕು.
ಮೊದಲು ಒಂದು ಉತ್ತರ ಹೇಳಿ ನೀವು ಮತ್ತೆ.
ಒಂದಲ್ಲ ಎರಡಲ್ಲ 5 ಪ್ರಶ್ನೆಗಳು.
ಮೊದಲೀಗ 5 ಪ್ರಬಲವಾದ ಪ್ರಶ್ನೆಗಳು.
ಮುಷ್ಟಿ ಸಿಕ್ಬಿದೆ ಅಲ್ವಾ?
ಹೌದು,
ಅಲ್ಲಿ ನೀನೀಗ 100ಕ್ಕೆ 100 ಸಿಕ್ಕಿಬಿದ್ದೆ.
ಸಿಕ್ಕಿದೆ.
ಹಾಗೆ ಕಾಣುವರಿ ನಾನು ಸಿಕ್ಕಿಬಿದ್ದ ಹಾಗೆ.
ಮತ್ತೆ ಐದು ಪ್ರಶ್ನೆಯಾದ್ರೂ ಒಂದೊಂದಕ್ಕೆ 20 20 ಅಂತ ಲೆಕ್ಕ ಹಾಕಿದ್ರೆ 100 ಪ್ರಶ್ನೆ 100ರಲ್ಲಿ ಸಿಕ್ಕಿ ಬಿಡುದು.
ಅಲ್ವಾ?
ಹ್ಮ್ ಹ್ಮ್
ಎಲ್ಲರ ಆಲೋಚನೆ ಅದೇ, ನಾನು ಸಿಕ್ಕಿಬಿದ್ದೆ, ನಾ ಸಿಕ್ಕಿಬಿದ್ದೆ ಅಂತ.
ಹ್ಮ್
ನಾ ತಪ್ಪಿದ್ದು ಯಾರಿಗೂ ಗೊತ್ತೇ ಇಲ್ಲ.
ಹಾ ಓಹೋ, ಹೇಗೆ?
ಹಾ, ತಪ್ಪಿದ್ದು ಹೇಗೆ ಆಗಿದ್ರೆ? ನಾನು ತಪ್ಪಿದ್ದು ಹೇಗೆ, ನೀವು ತಪ್ಪಿ ಬಿದ್ದಿದ್ದು ಹೇಗೆ, ಅದನ್ನು ಹೇಳ್ತೇನೆ ಕೇಳಿ.
ಹ್ಮ್ ಹ್ಮ್ ಹೇಗೋ?
ಪ್ರಥಮ ಪ್ರಶ್ನೆ ಏನು?
ಏನು? ಮತ್ಸ್ಯಾವತಾರದಲ್ಲಿ ತಮನನ್ನು ಕೊಲ್ಲುವ ಸಂದರ್ಭಕ್ಕೆ ನೀನೆಲ್ಲಿದ್ದೆ?
ಹಾ, ತಮ್ಮನ್ನ ಕೊಲ್ಲುವಾಗ ಯಾವ ಅವತಾರ?
ಮತ್ಸ್ಯಾವತಾರ.
ಮತ್ಸ್ಯಾವತಾರ. ತಮಾಸುರನ ಕೊಂದಿದ್ದಾದ್ರೂ ಹೇಗೆ?
ಹೇಗೆ?
ರೆಕ್ಕೆಯಲ್ಲಿ ಬಡಿದಲ್ವ?
ರೆಕ್ಕೆಯಿಂದ.
ಹೌದು.
ಹೌದು.
ಹಾಗಾದ್ರೆ ಮೀನಕ್ಕೆ ಬಲ ಯಾವುದು?
ಹ ಯಾವುದು?
ರೆಕ್ಕೆ.
ರೆಕ್ಕೆ.
ಹಾ, ಮತ್ಸ್ಯಾವತಾರದಲ್ಲಿ ಸುದರ್ಶನ ಅಂತ ನಾನು, ಅವರು ಮೀನಾಗಿದ್ದಾಗ ನಾನವರ ರೆಕ್ಕೆಯಾಗಿದ್ದೆ.
ಅವಾಗ ಹ್ಮ್ ಹ ಹ ಹ ಓ, ನೀನಾಗಿದ್ದೆ ಅವರ ರೆಕ್ಕೆ.
ಹೌದಾ?
ಹೌದು ಹೌದು ಹೌದಾ ಇದು?
ಈಗೇನು
ಈಗ ಹಾಗಾದ್ರೆ ತೀರ್ಮಾನ ಕೊಡ್ಲಿಕ್ಕೆ ನಾನು ಬರಬೇಕಾ?
ಹೇಳಿ ಹೇಳಿ, ಹೌದಾ ಇದು?
ನೀನು ವಾದಿ, ಅವನು ಪ್ರತಿವಾದಿ, ತೀರ್ಮಾನ ಕೊಡುವವ ನಾನು.
ಹ ಹೌದು. ಹ ಹ
ಹೇಳಿದನಲ್ಲ, ಸೋಮಕಾಸುರನ ವಧೆ ಮಾಡಿದಾಗ ಮತ್ಸ್ಯದ ರೆಕ್ಕೆ ಇವನು.
ಹ್ಮ್ ಹ್ಮ್ ಹೌದದು.
ಹೇಳ, ಸತ್ಯ ಹೇಳ,
ಹೇಳಿ ಸ್ವಾಮಿ.
ಹೇಳಿದ?
ಹೇಳಲ್ಲ.
ಹ್ಮ್
ನಾನು ಮತ್ಸ್ಯನಾಗಿದ್ದಾಗ ಆಗಿದ್ದ ಇವನು ನನ್ನ ಆ ರೆಕ್ಕೆ, ಆದ್ರಿಂದ ಅಡಗಿತು ರಾಕ್ಷಸನ ಸೊಕ್ಕೆ, ನೀನೀಗ ಅವನ ಕೈಯಲ್ಲಿ ಸಿಕ್ಕೆ, ಅಲ್ಲ ಅಂತ ಹೇಳೋದಕ್ಕೆ ನಿನಗಿಲ್ಲ ಹಕ್ಕೆ, ಇನ್ನು ಮಾಡಬೇಡ ಕೊಕ್ಕೆ.
ಹ ಹ ಹ್ಮ್ ಹ ಹ ಹ ಅಲ್ಲ, ಮುಗಿದಿಲ್ಲ.
ಸಾಕ? ಒಂದೇ ಹೋದದ್ದು,
ನೀವು ಕೂತ್ಕೊಳ್ಳಿ. ನೀವು ತೀರ್ಮಾನ ಯಾವ ಕಡೆ ಕೊಡ್ತೀರಿ ಅನ್ನೋದು ಸ್ವಲ್ಪ ಕಷ್ಟ ಐತೆ ಈಗ.
20 ಮಾತ್ರ ಹೋದದ್ದು,
20 ಮಾತ್ರ ಆಯ್ತು, ಇನ್ನು 80 ಉಂಟು. ಅಲ್ಲಿಗೆ ಮುಗಿಲಿಲ್ಲ.
ಒಂದೇನಾಯ್ತು?
ಒಂದನೇ ಪ್ರಶ್ನೆ ಮುಗಿಯಿತು, ಎರಡನೇ ಪ್ರಶ್ನೆ ಉಂಟು ಇನ್ನು.
ಹಾ, ಅಂಕ ನನಗೆ ಅಲ್ವಾ?
20 20 80 ಅವಳ ಹತ್ರ ಕೇಳು.
ಬಿಡಿ.
ಕೂರ್ಮಾವತಾರವನ್ನು ತಾಳಿ ಮಂದರವನ್ನೆತ್ತುವಾಗ ನೀನೆಲ್ಲಿದ್ದೆ?
ಹಾ,
ಆಗ ಅದು ಹಾಗೆ ಹೇಳುದಲ್ವೇ, ನಾನು ಅವತ್ತು ಮಾಡಿದ ಒಂದು ಕೂರ್ಮ, ಕೂರ್ಮ, ನಾನೊಂದು ಮಾಡಿದ ಕೂರ್ಮ ಸಾಮಾನ್ಯವಾದದ್ದು.
ತಿಂದಿದ್ದಲ್ಲ ನೀವು ಎಂತದ್ದು?
ಲೋಕವೇ ಅದರ ಸವಿಯನ್ನು ಉಂಡಿದೆ.
ಅಲ್ಲ, ಹಾಗಲ್ಲ, ನೀವಿಬ್ಬರು ಒಟ್ಟಾಗಿ ಕೂರ್ಮ ವಿಷಯ ತಗೊಂಡ್ರಲ್ಲ, ಇನ್ನು ಹೆಚ್ಚೊತ್ತಿ ಮುಗಿಲಿಕ್ಕಿಲ್ಲ ಅಂತ ನಾ ಕೂತ್ಕೊಂಡ್ಬಿಟ್ಟೆ.
ಹೌದು, ನಿನಗೆ ಕೆಲವು ಆಹಾರಗಳಾಗುವುದಿಲ್ಲ
ಆಹಾರ ಆಗ್ತದೆ, ಅದು ನೀವು ಮಾಡೋ ಕೂರ್ಮ ಆಗುದಿಲ್ಲ.
ಹಾಗ ಅಲ್ಲ, ಆ ಕೂರ್ಮ ಆಗದಿದ್ರೆ ನಿನಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ.
ಉತ್ತರ ಕೊಡ್ತೇನೆ.
ಮತ್ತೆ
ಆ ಕೂರ್ಮಕ್ಕೆ ನಾನು ಹಾಕಿದ್ದೇನು?
ಏನು ಅದು ಅವಳ ನನ್ನ ಹತ್ರ ಅಲ್ಲ.
ಹಾ, ಕೂರ್ಮನಾಗಿದ್ದಾಗ ಮಂದರಾಚಲವನ್ನೇ ತಿಳಿದಿದ್ದು ಹೇಗೆ?
ಹ್ಮ್ ಹೌದು. ಹೇಗೆ?
ಕೂರ್ಮನ ಚಿಪ್ಪಿನ ಮೂಲಕ ಹೋಗಿ ಬೆನ್ನಿನಲ್ಲಿ ಚಿಪ್ಪು ಗಟ್ಟಿ.
ಚಿಪ್ಪು. ಹ ಆಗಾಗ ನೀನಾಗಿದ್ದ ನಮ್ಮವರ ಚಿಪ್ಪು.
ಹಾ, ಚಿಪ್ಪಾಗಿದ್ದೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಓ ಕೇಳು
ಎಂತ
ನಾ ಹಿಡಿದದ್ದು ಮಾತ್ರ ಚಿಪ್ಪು ಅಂತ ತಿಳ್ಕೊಂಡಿದ್ದೆ, ಇವು ನಿಮ್ಮ ಬೆನ್ನಿನ ಚಿಪ್ಪಾಗಿದ್ದೆ ಆವಾಗ.
ಹೌದಾ? ಈಗಲೂ ಹೇಳಬೇಕಲ್ಲ, ನಾನು ನಿಷ್ಪಕ್ಷಪಾತವಾಗಿ ಹೇಳುವಂಥದ್ದು.
ಹ ಹೇಳಿ ಹೇಳಿ.
ನಾನು ಕೂರ್ಮನಾಗಿದ್ದಾಗ ಇವನಾಗಿದ್ದ ನನ್ನ ಬೆನ್ನ ಚಿಪ್ಪು, ಅದನ್ನು ನೀನು ಒಪ್ಪು, ಅಲ್ಲದಿದ್ದರೆ ತಪ್ಪು.
ಹ್ಮ್ ಚಿಪ್ಪು, ಹ್ಮ್ ಹ್ಮ್
ಇನ್ಯಾಕೆ ವಾದ ಮಾಡ್ತೀಯ ಏ ಬೆಪ್ಪು? ಆಗುತ್ತಾ ಉಂಟು ನಿನ್ನ ಮುಖ ಕಪ್ಪು.
ನೀವು ಆ ಕಡೆಗೆ ಹಾಕ್ತಾ ಇದ್ದೀರಿ ಸೊಪ್ಪು.
ಇಲ್ಲ, ನಿನ್ನ ಮುಖ ಕಪ್ಪು ಆಗುತ್ತದೆ.
ಅಲ್ಲ, ಮುಗಿ ಅದು ನಿಮ್ಮದು ಆದ್ರಿಂದ ನಮ್ಮದು ಹಾಗೆ ಕಪ್ಪಾಗುದು. ಕುಟ್ಕೊಳ್ಳಿ ನೀವು ಇಲ್ಲಿ.
ಕುಳಿತುಕೊಳ್ಳುವುದಾ?
ಯಜಮಾನ್ರೆ, ಈಗೆಷ್ಟು?
ಹಾ, 40 60ಲ್ಲೇ ಉಂಟು.
40 60 ಇಲ್ಲೇ ಉಂಟು ಇನ್ನು.
ಹಾ, ಬಿಡ್ಬೇಡ ಬಿಡ್ಬೇಡ.
60 ಅಲ್ವಾ?
ಹೌದು, ಇಲ್ಲಿ ಬಾ, ಇಲ್ಲಿ ಮುಗಿಲಿಲ್ಲ.
ನಾ ಬಿಡುವುದಿಲ್ಲ, ಈಚೆಗೆ ಬರ್ತದೆ 60 ಈಗ. ಹಾ, 2 ಹೋಯ್ತು.
ಮೂರನೇದಾಗಿ, ಹೌದು, ಹಿರಣ್ಯಾಕ್ಷನೆನ್ನುವವ ಭೂದೇವಿಯನ್ನು ಕದ್ದೊಯ್ದ ಆವಾಗ, ಅಂದ್ರೆ ಆವಾಗ ವರಹಾವತಾರ,
ಹಾ, ಹ್ಮ್ ಹ್ಮ್
ಅಯ್ಯೋ, ಶ್ವೇತವರ
ಶ್ವೇತವರಹ,
ಬಿಳಿ ಹಂದಿ, ಬಿಳಿ ಹಂದಿ,
ಬಿಡಿ.
ಸಾಮಾನ್ಯದ ಹಂದಿ ಅಲ್ಲ ಅದು, ವರಹಾವತಾರವನ್ನು ತಾಳಿ ಅವನನ್ನು ಸೀಳಿಕೊಳ್ಳುವಾಗ ನೀನೆಲ್ಲಿದ್ದೆ?
ಬಿಳಿ ಹಂದಿ. ಹೌದು, ವರ ಅವತಾರ ತಾಳಿ ಹಿರಣ್ಯಾಕ್ಷನ ಕೊಂದಾಗ ಸೀಳಿದ್ಯಾದ್ರಲ್ಲಿ?
ಸೀಳಿಕೊಂದ ದಾಡೆಯಲ್ಲಿ.
ದಾಡೆ ಮೂಲಕವಾಗಿ.
ಹೌದು.
ನಾನಾವಾಗ ಆಗಿದ್ದೆ ಅವನ ದಾಡೆ. ಹೋ ಕೇಳೆ,
ಓಯ್ ಸ್ವಾಮಿ, ಇಲ್ಲಿ ಬನ್ನಿ ಇಲ್ಲಿ.
ನಾ ಬಂದಾಯ್ತು, ನಾನು ಬಂದಾಯ್ತು.
ಹೌದಾ? ಅದೇ ಅವನು ಹೇಳಿದ್ದು ಹೌದಾ?
ನೀನು ಕರೀತಿದ್ದು ಗೊತ್ತಾಯ್ತು ನಾನು. ಹೌದಾ?
ಎಂತದು?
ನಾನು ವರಾಹನಾಗಿದ್ದಾಗ ಇವನಾಗಿದ್ದ ಆ ವರಾಹದ ದಾಡೆ, ಆದ್ದರಿಂದಲೇ ಕಳೆಯಿತು ಲೋಕದ ಪೀಡೆ, ಹೋಯಿತು ಲೋಕದ ಕೇಡೆ.
ದಾಡೆ. ಹ್ಮ್
ಅದನ್ನು ಸರಿಯಾಗಿ ನೋಡೆ, ಅದನ್ನು ಒಪ್ಪಿಕೊಳ್ಳುವುದಕ್ಕೆ ನಿನಗಿನ್ನೇನು ಕೇಡೆ?
ಹ್ಮ್ ಕೇಡೆ. ಇಲ್ಲಿ ಬನ್ನಿ, ಕೂತ್ಕೊಳ್ಳಿ. ಒಂದು 60 ಅವನಿಗೆ ಹೋಯ್ತಾ ಈಗ?
ಹಾ, ಕಷ್ಟ ಉಂಟು, 40 ಇರುವುದು
45. ಇಲ್ಲಿ ಬಾ, ಇಲ್ಲಿ ಮುಗಿಲಿಲ್ಲ, ಇನ್ನುಂಟು ಎರಡು ಪ್ರಶ್ನೆಗಳು.
ಎಂತಾಯ್ತು?
ನಿನಗೆ.
ಹೌದಲ್ಲ? ಮತ್ತೆ
ಹಿರಣ್ಯಕಶ್ಯಪು ಆ ದುಷ್ಟನನ್ನು ಕೊಲ್ಲುವ ಸಂದರ್ಭಕ್ಕೆ ನಮ್ಮವರು ನರಸಿಂಹಾವತಾರ, ಅವನನ್ನ ತಾಳಿ ಬಗೆ ಬಗೆದು ಬಗೆ ಬಗೆದು ಅವನ ಕರುಳನ್ನು ಬಗೆಯುವ ಸಂದರ್ಭಕ್ಕೆ ನೀನೆಲ್ಲಿದ್ದೆ?
ಹ್ಮ್ ಹ್ಮ್ ನರಸಿಂಹ ಅವತಾರ
ಹೌದು.
ಆ ನರಸಿಂಹನಿಗೆ ರೆಕ್ಕೆ ಇಲ್ಲ,
ಬಗ್ದಿದ್ದೆ ಹೇಗೆ?
ನಕ್ಕೆ ಇಲ್ಲ, ದಾಡೆ ಇಲ್ಲ, ದಾಡೆ ಇಲ್ಲ, ಚಿಪ್ಪು ಇಲ್ಲ.
ನರಸಿಂಹನಿಗೆ ದಾಡೆ ಇಲ್ಲ, ಚಿಪ್ಪು ಇಲ್ಲ.
ಚಿಪ್ಪಿಲ್ಲ, ಬೆನ್ನಿತ್ತು, ಚಿಪ್ಪಿಲ್ಲ ಅಷ್ಟೇ.
ಹೌದು ಹೌದು.
ಹಾಗಾದ್ರೆ
ಹಾ, ಹೇಗೆ ನೀಲಿದ್ದೆ?
ಈಗ ಸಿಕ್ಕಿಬಿದ್ದ.
ಕೊಂದಿದ್ದೆ ಹೇಗೆ?
ನೀಲಿದ್ದೆ.
ನಖದ ಮೂಲಕವಾಗಿ ಬಾಗೆ ಬಗೆದು ಬಾಗೆ ಬಗೆದು ಕೊಂದಲ್ವಾ?
ಹಾ, ಬಹುಶಃ ಅದೇ ಶಬ್ದ ಬರ್ತಿತ್ತು ಅಂತ. ನೀವೆಂತ ಹಿಂದೆ ಬಂದದ್ದು ಯಾಕೆ ನೀವು?
ನಾ ಬಂದ ಇದನ್ನು ಕರೀತಿದ್ದು ಗೊತ್ತಾಯ್ತು.
ನೀವು ನನ್ನ ಬೆಂಗಾವಲಿಗೆ ಇದ್ದೀರಿ ಅಂತ ನಾನು ತಿಳ್ಕೊಂಡಿದ್ದು.
ಹೌದೌದು, ಅಲ್ಲ ಬೆನ್ನ ಹಿಂದೆ ಇದ್ದೆ.
ಬನ್ನಿ. ಹೌದದು ಹೌದದು.
ಆವಾಗ ಬಗ್ದಿದ್ಯಾದ್ರ ಮೂಲಕವಾಗಿ? ಉಗುರಿನ ಮೂಲಕವಾಗಿ.
ನಖ
ನಾನಾಗಿದ್ದೆ ಶ್ರೀಹರಿಯ ಉಗುರು. ಕೇಳು
ನಕ, ಇವನು ನನ್ನ ಸಖ.
ನಖ. ಹಾ
ಆದ್ದರಿಂದಲೇ ಆಗಿದ್ದ ಆ ಹೊತ್ತು ನರಸಿಂಹನ ನಖ.
ಹಾ
ಆದ್ದರಿಂದಲೇ ಕಳೆಯಿತು ಪ್ರಪಂಚದ ದುಃಖ, ಆಯಿತು ಲೋಕಕ್ಕೆ ಸುಖ.
ಹ್ಮ್ ಹ್ಮ್
ಈಗ ನೋಡವಳ ಮುಖ.
ಅಲ್ಲ, ನಾನು ನೋಡಬೇಕಾಯ್ತಲ್ಲ ಮುಖ ಮುಖ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಮುಗಿಯುವುದಿಲ್ಲ ಈಗ. 80 ಹೋಯ್ತಾ ಆ ಕಡೆಗೆ.
ಅಲ್ಲ, ಅದೆಲ್ಲ 20 ಇರುವುದು.
ಸ್ವಾಮಿ, ನಿಮ್ಮೊಂದು ತ್ರಾಸ ಹೇಳುದು ಅವನಿಗೆ ಎಷ್ಟು ತ್ರಾಸ ಆಗ್ತದೆ ಗೊತ್ತುಂಟು.
ಅಲ್ಲ ನೋಡೋಣ, ಆದ್ರೆ ಕೆಲವರಿಗೆ ಆದ್ರೂ ಸಂತೋಷವಾಗುತ್ತದಲ್ಲ.
ನನಗಂತೂ
ಆಯ್ತಾ ಇಲ್ವಾ?
ಇಲ್ಲಿ ಬರ, ಇಲ್ಲಿ ಇನ್ನೊಂದುಂಟು.
ಎಷ್ಟು ಹೋಯ್ತು ಈಗ?
ಈಗ 80 ನಿನ್ ಕಡೆಗೆ.
4 ಹೋಯ್ತಲ್ವಾ?
ಹೌದು, 80.
ಮುಷ್ಟಿ ಆಗ್ಬೇಕಾದ್ರೆ ಎಷ್ಟು ಬೇಕು? 5 ಬೆರಳು ಬೇಕಲ್ಲ.
ಇನ್ನೊಂದುಂಟು, ಇನ್ನೊಂದುಂಟು.
ಇದು ಒಂದುಂಟು ಈಗ.
ಆದ್ರೆ ಇದು ಇಲ್ಲದೆ ಇದ್ರೆ ಮುಷ್ಟಿ ಬಲ ಆಗುವುದಿಲ್ಲ, ಒಂದಾದ್ರೂ ಬೇಕು.
ಹೌದೌದು, ಇದೊಂದು ಮಡ್ಚ್ಕೊಂಡಿದೆ.
ಬಲಿ ಚಕ್ರವರ್ತಿ ಕಲಿಕಟ್ಟಿ ದೇಶವನ್ನ ಆಡ್ತೇನೆ ಅಂತ ಹೇಳಿದವನಂತೆ.
ಹಾಂ ಹಾಂ ಹ್ಞೂ
ಅವನನ್ನು ಕೊಲ್ಲುವ ಸಂದರ್ಭಕ್ಕೆ ನಮ್ಮವರು ವಾಮನನಾಗಿ ಪಾದ ಮೂಲಕವಾಗಿ ಅವನನ್ನು ರಸಾತಳ ಕೊಟ್ಟಿದ್ರು, ಒತ್ತಿದ್ರು.
ಹ್ಞೂ ಹೌದು. ಹ್ಞೂ
ಅದು ಹೇಗಾದ್ರೂ ಉಪೇಂದ್ರ, ಒಂದು ಉಪೇಂದ್ರನ ಒಂದೊಂದು ಬಗೆ ನಿನಗೆ ಗೊತ್ತಿಲ್ಲ ಇನ್ನು ಪೂರ್ಣ.
ಆವಾಗ ನೀನೆಲ್ಲಿ? ಉಪೇಂದ್ರ, ಉಪೇಂದ್ರನ ಒಂದೊಂದು
ಯಾವ್ಯಾವ ರೀತಿಯಲ್ಲಿ ಉಪೇಂದ್ರ ಕಾಣಿಸಿಕೊಳ್ತಾನೆ ಅಂತ.
ಹೇಳಲಿಕ್ಕಾಗುವುದಿಲ್ಲ.
ಹೇಳಿ ಹೇಳಿ.
ನಾನು ಉಪೇಂದ್ರ ಪುಟ್ಟ ಮಾಡಿ ಮಾಡಿ ಅದು ಪುಟ್ಟ.
ಅದೇ
ಮಾಣಿ ಮಾಣಿ ಅದು.
ಹೆಸರು ಉಪೇಂದ್ರ, ಕರೆಯುವುದು ಅವನನ್ನು ವಾಮನ ಅಂತ.
ಹಾ, ಹೌದೌದು,
ಮೂರೇ ಗೇಣುದ್ದ ಇದ್ದದ್ದು. ಆವಾಗ ಅವನನ್ನು ಪಾದದಲ್ಲಿ ಒತ್ತಿಕೊಳ್ಳುವ ಸಂದರ್ಭಕ್ಕೆ ನೀನೆಲ್ಲಿದ್ದೆ?
ಉತ್ತರ ಅಲ್ಲೇ ಉಂಟು.
ಎಲ್ಲುಂಟು?
ಒತ್ತಿ ಕೊಂದಿದ್ದು ಯಾವುದ್ರ ಮೂಲಕವಾಗಿ?
ಪಾದದಲ್ಲಿ.
ಪಾದ ಅಲ್ವಾ?
ಹೌದು.
ಆವಾಗ ನಾನಾಗಿದ್ದೆ ಹರಿಯ ಪಾದ.
ಓಯ್ ಶ್ರೀಪಾದ,
ಈ ಕೇಳಿ.
ಸ್ವಾಮಿ ಹೇಳಿದ್ದೌದವ?
ಓ ಅಲ್ಲ, ಇದು ಕೊನೆಯದ್ದು, ಹೇಳಲೇಬೇಕು.
ಹೇಳಿದ್ದಾನೆ ಪಾದದಲ್ಲಿ. ಹಾ ಹೌದು, ಕೊನೆಯ ಪ್ರಶ್ನೆ ಹೇಳಿ.
ನಾನು ವಾಮನನಾಗಿ ಬಲಿಯನ್ನು ಒತ್ತುವಂತಹ ಹೊತ್ತಿನಲ್ಲಿ ಇವನಾಗಿದ್ದ ನನ್ನ ಪಾದ, ಆದ್ದರಿಂದಲೇ ಬಲಿ ಪಾತಾಳಕ್ಕೆ ಹೋದ.
ಹೊತ್ತಿನಲ್ಲಿ ಹಾ ಹೋದ.
ಆಯಿತು ಪ್ರಪಂಚಕ್ಕೆ ಮೋದ ಪ್ರಮೋದ.
ಹಾ ಹಾ ಇನ್ನಿಲ್ಲ ನನ್ನದು ವಾದ ಓ ಶ್ರೀಪಾದ.
ಇನ್ನು ಮಾಡ್ತೀಯ ವಾದ? ನನ್ನಲ್ಲಿ ಅವನಲ್ಲಿ ಇಲ್ಲ ಭೇದ.